ರಡಿನ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವೆಂಕಟ್ ಅಂತ ಇದಕ್ಕೆ ಮುಂದೆ ಗಡಿ ಫಿಲಮಲ್ಲಿ ಆಡಿಯೋ ಲಾಂಚ್ ಆಯಿತು ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ರಿ ಈಗ ಫಿನಿಕ್ಸ್ ಅಂತ ಒಂದು ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ ರಿಲೀಸ್ ತಯಾರಾಗಿದೆ ಈಗ ಒಂದು ಆಡಿಯೋ ಲಾಂಚ್ ಆಗ್ತಾಯಿದೆ ಟ್ರೈಲರ್ ಲಾಂಚ್ ಮಾಡ್ತಾಯಿದ್ರಿ ಫಿನಿಕ್ಸ್ ಅಂತ ಏನಂದರೆ ಒಂದು ಬರ್ಡ್ ಅದ್ರ ಬಗ್ಗೆನೇ ಒಂದು ಇದು ಈಗ ಮೋಸ ಮಾಡೋರು ಎಷ್ಟು ಜನ ಇರ್ತಾರೋ ಮೋಸ ಹೋಗೋರು ಇರ್ತಾರಂತ ಸಾರ್ ಹೇಳಿದ್ರು ಅದು ನಿಜಾನೇ ದಯವಿಟ್ಟು ಇಲ್ಲದೇ ಇರೋದು ಗಾಸೆ ಪಟ್ಟು ಹೋಗಿ ಅನ್ಯಾಯ ಆಗಬೇಡಿ ಯಾಕಂದರೆ ಲಕ್ಷ ಕೊಟ್ಟರೆ ಹತ್ತು ಲಕ್ಷ ಬರುತ್ತೆ ಕೋಟಿ ಕೊಟ್ಟರೆ ಹತ್ತು ಕೋಟಿ ಬರುತ್ತೆ ಅಂತ ಯಾವ ಮರ್ಸು ತುಂಬ ಜನ ಇದ್ದಾರೆ ಓಕೆನಾ ಅದಕ್ಕೋಸ್ಕರ ಇದು ಅದರೊಳಗಡೆ ಏನಿದೆ ಹೆಂಗಲ್ಲ ಯಾಮಾರಿಸ್ತಾರೆ ಹೆಂಗಲ್ಲ ಯಾಮಾರ್ತಾರೆ ಅನ್ನೋದು ಒಂದು ಕಠಿಣ ತಗೊಂಡು ಸರ್ ಇವತ್ತೇ ಸರ್ ಇದ್ರ ಬಗ್ಗೆ ಫುಲ್ ಚರ್ಚೆ ಮಾಡಿ ಲಾಸ್ಟಲ್ಲಿ ಅವರೇ ಇದ್ರ ಬಗ್ಗೆ ಫುಲ್ ಎಲ್ಲ ರೆಡಿ ಮಾಡಿ ಅವರು ಇದು ಹೆಂಗ ಇದು ಕ್ಲಿಯರ್ ಮಾಡೋಣ ಹೆಂಗೆ ಒಂದು ಜನ ಮೆಸೇಜ್ ಕೊಡೋಣ ಅಂತ ಅವರು ಪ್ಲಾನ್ ಮಾಡಿ ಲಾಸ್ಟಲ್ಲಿ ಇದು ಏನೂ ಇಲ್ಲ ಇದು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ತಾರೆ ದಯವಿಟ್ಟು ಇದು ನಂಬೇಡಿ ಅಂತ ಲಾಸ್ಟಲ್ಲಿ ಅವರೇ ಕಷ್ಟಪಟ್ಟು ಇಬ್ಬರು ಅದರಲ್ಲಿ ಡೆತ್ ಆತಾರೆ ಕಷ್ಟಪಟ್ಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರೆ ಸರ್ ಯಾವ ರೀತಿ ಮೋಸ ಹೋಗ್ತಾರೆ ಎಲ್ಲೆಲ್ಲಿ ಹೆಂಗಾಗುತ್ತೆ ಅಂದ್ಬಿಟ್ಟು ಅವರು ಕನ್ನಡಿದು ಅವರು ಅದು ಇದು ಮಾಡ್ತಾರೆ ಸರ್ ಎಷ್ಟು ದಿನ ಶೂಟಿಂಗ್ ಮಾಡಿದ್ರೆ ಎಲ್ಲೆಲ್ಲಿ ಶೂಟಿಂಗ್ ಮಾಡಿ ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ರೆ ಉಡುಪಿ ಮಂಗಳೂರು ಗೋವಾ ಬೆಂಗಳೂರು ಫೋರ್ ಇಯರ್ಸ್ ಆಯಿತು ಸರ್ ನಾನು ಮಾಡಿಸಿದ್ರು ಹೌದು ಸರ್ ಹೌದು ಹೌದು ಇಲ್ಲ ಸರ್ ಅವ್ರು ಬಂದು ಕೇಳಿದ್ರು ನಮ್ಮ ಹತ್ರ ಅವರು ಹಿರಿಯರು ಅವರು ಕೇಳಿದ್ರು ಸರ್ ಆಯಿತು ಸರ್ ಎಲ್ಲ ಮಾತುಕತೆ ಆಯಿತು ಮತ್ತು ಅವರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು ರಿಲೀಸ್ ಆಯಿತು ಏನಾದರೂ ಗೊತ್ತಿಲ್ಲ ಸಿನಿಮಾ ಏನಾಯ್ತು ಗೊತ್ತಿಲ್ಲ ಬಟ್ ಸರ್ ನಾನು ಸ್ಟಾರ್ಟ್ ಮಾಡಿ ಪ್ರೊಡ್ಯೂಸರ್ ಅಂತ ನೀವು ಸ್ಟಾರ್ಟ್ ಮಾಡಿ ಮುಗಿಸು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿದ್ವಿ ಸರ್ ಹಾಂ ಇನ್ನೂ ಏನೂ ಇಲ್ಲ ಏನು ಮಾಹಿತಿಯನ್ನು ಬಂದಿಲ್ಲ ಸರ್ ಅವ್ರು ದೊಡ್ಡವರು ಅವ್ರು ಏನು ಹೇಳ್ತಾರೋ ಅದು ನಾವು ರೆಡಿ ಇದ್ದೀರಿ ಬಟ್ ಅವ್ರು ಏನು ಏನು ಬಂದು ಕೇಳಿಲ್ಲ ಅವ್ರ ಸಿನಿಮಾ ಏನಾಯ್ತು ಅಂತ ಕೂಡ ಗೊತ್ತಿಲ್ಲ ಬಟ್ ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಒಂದು ಸ್ವಲ್ಪ ದಿವಸ ಶೂಟಿಂಗ್ ಇತ್ತು ಅವ್ರು ಬಂದು ಕೇಳ್ಕೊಂಡು ಸರಿ ಅವ್ರು ಹೇಳ್ದಂಗೆ ಪ್ಲ್ಯಾನ್ ಮಾಡಿದ್ರೆ ಮತ್ತು ಅವ್ರು ಏನು ನನ್ನ ರೆಸ್ಪಾನ್ಸ್ ಕೊಟ್ಟಿಲ್ಲ ಸರಿ ನಾವು ಸ್ಟಾರ್ಟ್ ಮಾಡ್ತೀವಿ ಅವರೇ ಬಂದು ಮಾತಾಡೋದು ಅವರೇ ಬಂದು ಮಾತಾಡಿದ್ರು ಮಾತುಕತೆ ಆಯಿತು ಈ ಥರ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ದಯವಿಟ್ಟು ನನಗೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದ್ರು ಖಂಡಿತ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ದೆ ಅದು ಲಾಂಗ್ ಬ್ಯಾಕ್ ಒನ್ ಇಯರ್ ಆಗೋಯ್ತು ಆಗ ಸರಿ ಇನ್ನೂ ಏನೊಂದು ಮಾಹಿತಿ ಬಂದಿಲ್ಲ ನಿಜ ಅನ್ಕೋಸಿಗೆ ಕೊಡ್ತೀನಿ ಅಂತಿದ್ರು ನಿಜನೇ ಬಟ್ ಏನು ಅದು ಮತ್ತೆ ಬಂದಿಲ್ವಲ್ಲ ಇವಾಗ ದುಡ್ಡು ಹಾಕಿದವರು ಸುಮ್ಮನೆ ಇರ್ತಾರ ಸರ್ ಸ್ಟಾರ್ಟ್ ಮಾಡಿ ಅಂದರು ಸರ್ ಬರಲಿ ಮಾತಾಡೋಣ ಸುಮ್ಮನೆ ನಾವು ಇಲ್ಲಿ ಸರ್ ಸೆಕೆಂಡ್ ಚೇಂಬರ್ ನೆಕ್ಸ್ಟ್ ಏನಿಲ್ಲ ಸರ್ ಅವ್ರು ಅದೇ ಹೇಳ್ದಲ್ಲ ಅವ್ರು ಹೇಳಿದರು ಅವ್ರು ಬಂದು ಎಲ್ಲ ರೆಡಿ ಮಾತಾಡಿದ್ದಾರೆ ಅದನ್ನು ಏನಂತ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ ಅವ್ರು ಏನು ಏನು ಮಾಡಿದ್ದಾರೆ ಸಿನಿಮಾ ಏನು ಅಂತ ಏನು ಗೊತ್ತಿಲ್ಲ ನಮ್ಮ ಏನು ಕೇಳುವಿಲ್ಲ ಸರ್ ನಾವು ಕಂಪ್ಲೀಟ್ ಮಾಡಿ ರೆಡಿ ಇದ್ದೀರಿ ಅದು ಇಲ್ಲ ಸರ್ ಅದು ಪ್ರೊಡ್ಯೂಸರ್ಸ್ ಏನು ಹೇಳ್ತಾರೋ ಮಾತಾಡಬೇಕು ಹೌದು ಸರ್ ಹೌದು ಇಲ್ಲ ಸರ್ ಅದೇ ನಾನು ಹೇಳ್ತೀನಲ್ವಾ ನಮ್ಮ ಪ್ರೊಡ್ಯೂಸರ್ಸು ರೆಡಿ ಇದ್ದಾರೆ ನಾನು ಏನು ಹೇಳ್ತೀನೋ ಅದು ಕೇಳ್ತಾರೆ ಬಟ್ ನಾನು ಅವ್ರು ಡಿಸ್ಕಷನ್ ಮಾಡಿ ಸರ್ ಯಾವುದು ಅವ್ರ ಹತ್ರ ನಾವು ಏನು ಮಾತಾಡುವಾಗಲ್ಲ ದೊಡ್ಡವರು ಇಂಡಸ್ಟ್ರಿಗೆ ದೊಡ್ಡವರು ನಮ್ಮದು ಏನಂತ ಅವರು ಬಂದು ಕುತ್ಕೊಂಡು ಮಾತಾಡಿದ್ರೆ ಏನೊಂದು ಸಮಸ್ಯೆ ನಾನು ಇನ್ನು ಒನ್ ಮಂತ್ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್ ನೆಕ್ಸ್ಟ್ ಮಂತ್ ಒಂದು ಟು ಡೇ ಒಂದೂವರೆ ತಿಂಗಳಲ್ಲಿ ಇನ್ನಿಲ್ಲ ಸರ್ ಇನ್ನು ಇನ್ನೂ ರೆಡಿ ಇದೆ ಇನ್ನು ಅರ್ಥ ಆಗಿಲ್ಲ ಸರ್ ಕಾರ್ಯಕ್ರಮ ಅಂದರೆ ಅರ್ಥ ಆಗಿಲ್ಲ ಇಲ್ಲ ಇವಾಗ ಆಡಿಯಲ್ಲ ಕಾಮನ್ ಆದಮೇಲೆ ನನ್ನ ಹೆಸರು ಶ್ರೀನಿವಾಸ್ ಅಂತ ಮೊಸೂರಿಂದ ನನಗೊಂದು ಹದಿನೈದು ವರ್ಷದಿಂದ ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ ಡೈರೆಕ್ಷನು ಕೇರಿಕ್ಟ್ರ ಕಥೆನ ಇಲ್ಲದಾಗ ಕತೆ ತುಂಬ ಇಟ್ಟು ಅದಕ್ಕೆ ಸರಿ ಪ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರು ನಿಲ್ಲೂ ಪ್ಲಾನ್ ಮಾಡಿ ಇದನ್ನು ಮಾಡ್ತಾ ಇದ್ದೀನಿ ಹಾಂ ನಾನು ಆ್ಯಕ್ಟ್ ಮಾಡಿದ್ದೀನಿ ಸರ್ ಮುಂಚೆ ಡೆವಲಪರ್ ಸರ್ ನೀವು ಮಾಡಿದ್ದೀರಾ ಇಲ್ಲ ಅದೇನು ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿಲ್ಲ ನಾನು ಸರಿ ಫಸ್ಟ್ ಒಂದು ಒಂದೇ ಬೇಕು ಅವ್ರು ಕೊಡುವ ಹಿಡಿಯಿತು ಸರಿ ಅವರು ಕೇಳಿಲ್ಲ ಸರಿ ಅದಕ್ಕೆ ನಾವಾಗ ವಾಲಂಟರಿ ಏನು ಇದು ಮಾಡಿಲ್ಲ ಅವರಾಗ ಮೇಲೆ ಮಾತಾಡೋಣ ಅಂತ ಅದ್ರಾಗ ನಿಜವಾದ ಘಟನೆಗಳನ್ನ ನೆಡಿ ತರೋ ಸರ್ ತಗೊಂಡು ಮಾಡಿರೋದು ಎಲ್ಲರೂ ಮೋಸ ಇದ್ದಾರೆ ಹೆಂಗ್ ಆಸೆ ಜಾಸ್ತಿ ಪಡಬಾರ್ದು ಅಂದರೆ ನಮ್ಮ ನಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲಿ ಬದುಕಿದ್ರೆ ತುಂಬ ಚೆನ್ನಾಗಿರ್ತೀವಿ ನಾವು ತುಂಬ ಆಸೆ ಪಡೋಕ್ಕೆ ಹೋದಾಗ ಅಲ್ಲಿ ಏನೇನು ಸಮಸ್ಯೆಗಳಾಗುತ್ತೆ ಅಂದ್ಬಿಟ್ಟು ಅದನ್ನು ತುಂಬ ಡೀಟೇಲಾಗಿ ನಮ್ಮ ನಿರ್ದೇಶಕರು ಚಿತ್ರೀಕರಣ ಮಾಡಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾನ್ಸೆಪ್ಟು ಇದೆಲ್ಲ ಬಂದು ಇವಾಗ ತುಂಬ ಜನ ಮೋಸ ಹೋಗಿರೋದ್ರ ಬಗ್ಗೆನೇ ತಗೊಂಡು ಒಬ್ಬೊಬ್ರು ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಸ್ ಆಗಿರುತ್ತೆ ಏನೋ ಒಂದರಲ್ಲಿ ಮೋಸ ಆಗಿರ್ತಾರೆ ಇಲ್ಲ ಚೀಟಿಗಳಾಕಿ ಮೋಸ ಆಗಿರ್ಬೋದು ಇಲ್ಲ ಏನೋ ಒಂದು ಒಂದು ಏನೋ ವಜ್ರ ಸಿಗುತ್ತೆ ಅಂದ್ಬಿಟ್ಟು ಇಲ್ಲ ಏನೋ ಒಂದು ಹಾವು ಅದು ಇದು ಏನೇನೋ ಇದೆ ಆ ಥರ ಏನೋ ಎಲ್ಲರೂ ಒಂದೊಂದು ಇದ್ರಲ್ಲಿ ಮೋಸ ಹೋಗಿರ್ತಾರೆ ಸೊ ಅದ್ರದ್ದು ಬೇಸ್ ತೊಗೊಂಡು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ತಾ ಹೋದ್ವಿ ತುಂಬ ಚೆನ್ನಾಗಿ ಬಂದಿದೆ ಕ್ಲೈಮ್ಯಾಕ್ಸಲ್ಲಿ ಎಲ್ಲನೂ ಲಿಂಕ್ ಆಗುತ್ತೆ ಮತ್ತು ಒಂದು ಎಲ್ಲ ಥರ ಅಡ್ವೆಂಚರಸ್ಸು ಇದೆ ಒಂದು ಫಾರೆಸ್ಟಲ್ಲಿ ಇರೋವಂಥದ್ದು ಸೀನ್ಸ್ ಇದೆ ಆ್ಯಕ್ಷನ್ ಚೆನ್ನಾಗಿದೆ ಕಾಮಿಡಿ ಇದೆ ಮತ್ತು ಎಲ್ಲ ವರ್ಗದವರು ನೋಡೋವಂಥ ಸಿನ್ಮಾ ಮಾಡಿದ್ದಾರೆ ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿ ಬಂದಿದೆ ಅದೇ ಇವಾಗ ಆಡಿಯೋ ಲಾಂಚ್ ಆದಮೇಲೆ ನಾವು ಮತ್ತೆ ಇನ್ನೊಂದು ತಿಂಗಳೊಳಗಡೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ರಿಲೀಸ್ ಯಾವಾಗ ಮಾಡಬೇಕು ಏನು ಮಾಡಬೇಕು ಅಂತಂದ್ಬಿಟ್ಟು ಆದಷ್ಟು ಬೇಗ ನಾವು ತೆರೆ ಮುಂದೆ ಬರ್ತೀವಿ ತುಂಬ ಚೆನ್ನಾಗಿ ಬಂದಿದೆ ನಾನು ಇದು ಆರನೇ ಸಿನಿಮಾ ನಾನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ ಪ್ರತಾಪ್ ಸಿಂಹ ಅಂತ ಅಂದ್ಬಿಟ್ಟು ಇದಕ್ಕೆ ಮುಂಚೆ ಸ್ತಬ್ಧ ನಂದು ಫಿಫ್ಟಿ ಡೇಸ್ ಕಂಪ್ಲೀಟ್ ಆಯಿತು ತ್ರಿವೇಣಿ ಥಿಯೇಟ್ರಲ್ಲೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಇದು ನನ್ನ ಆರನೇದು ಫೀನಿಕ್ಸು ಎಲ್ಲ ಕತೆ ತುಂಬ ಚೆನ್ನಾಗಿತ್ತು ನಮ್ಮ ನಿರ್ದೇಶಕರು ತುಂಬ ಕಷ್ಟಪಟ್ಟರು ಕತೆಗೆ ಅದು ರಿಯಲ್ ಆಗಿ ನಡೆದಿರೋ ಚೆನ್ನೈಯಲ್ಲಿ ಸೇಲಮಲ್ಲಿ ರಿಯಲ್ ಆಗಿ ನಡೆದಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ನ ತೊಗೊಂಡು ಪ್ರತಿಯೊಂದು ಜನಕ್ಕೂ ಅದು ತಲುಪಿಸ್ಬೇಕು ಈ ಥರ ಎಲ್ಲ ಆಗುತ್ತೆ ಈ ಥರ ಎಲ್ಲ ಮೋಸ ಆಗ್ತೀರಾ ಇಲ್ಲೆಲ್ಲ ಹುಷಾರಾಗಿರಿ ಅಂತ ಅದನ್ನು ತೋರಿಸೋದಕ್ಕೋಸ್ಕರ ಅದು ಒಂದು ಮೆಸೇಜ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಸಪೋರ್ಟಿಂಗ್ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಸ್ಟ್ ಆಫ್ ಫುಲ್ಲು ಒಂದು ಫಾರೆಸ್ಟಲ್ಲಿ ಅಡ್ವೆಂಚರಸ್ ಆಗಿರುತ್ತೆ ಆ ಫಾರೆಸ್ಟಲ್ಲಿ ಒಂದು ಸರ್ಚಿಂಗು ಒಂದು ಅಂಟಿಂಗು ಅದೆಲ್ಲ ತುಂಬ ಚೆನ್ನಾಗಿದೆ ಅದಾದಮೇಲೆ ಒಂದು ಆ್ಯಕ್ಷನ್ ಬ್ಲಾಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಪ್ರತಿಯೊಂದರಲ್ಲೂ ಸಸ್ಪೆನ್ಸ್ ಅನ್ನೋದು ಒಂದು ಸೀಟ್ ಎಡ್ಜ್ಜೆಲ್ ಪೂರ್ಸೋ ಥರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ಬಂದರೆ ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಅಂದ್ಬಿಟ್ಟು ಮತ್ತು ಸುನೀಲ್ ಅಂದ್ಬಿಟ್ಟು ಅವರಿಬ್ಬರು ಕ ಕತೆಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತಾ ಬಂದರು ಎಲ್ಲೂ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಪರ್ಟಿಕ್ಯುಲರಾಗಿ ಈ ಸಿನಿಮಾ ನನಗೆಲ್ಲೂ ಬೇರೆ ಎಲ್ಲೋ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಆಗಲಿಲ್ಲ ಅಷ್ಟು ಫ್ರೆಂಡ್ಲಿ ಆಗಿದ್ವಿ ಅಷ್ಟು ಚೆನ್ನಾಗಿತ್ತು ಒಂದು ಟ್ರಿಪ್ ಇದ್ದಂಗೆ ಇತ್ತು ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಏನು ಬೇಕು ಏನೇನಿದೆಯೋ ಎಲ್ಲ ಕರೆಕ್ಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಇದು ಮಾಡ್ತಾಯಿದ್ರು ಮತ್ತು ಕಥೆಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಆ ಕತೆಗೆ ಏನು ಬೇಕು ಅಂತ ಕೊಡೋದು ಒಂದು ನಿರ್ಮಾಪಕ ನಿರ್ಮಾಪಕರದಿದ್ದು ಅವರಿಂದನೇ ಅರ್ಧ ನಮಗೆ ಇಲ್ಲಿ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡೋಕ್ಕಾಗಿದ್ದು ಮುಂದಿನ ದಿನಗಳಲ್ಲಿ ನಾವು ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಮಾಡಬೇಕು ಅಂತ ಇದ್ದೀವಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಧನ್ಯವಾದ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ ಆ್ಯಕ್ಚುಲಿ ನಾನು ಈ ಫಿಲಿಮ್ನಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾಯಿದ್ದೀನಿ ಆಮೇಲೆ ಈ ಕ್ಯಾ ಫಿಲಿಮ್ನಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ ಆ್ಯಕ್ಚುಲಿ ಇದು ಒಂದು ದೊಡ್ಡ ಸ್ಕ್ಯಾಮ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ಯಾಮ್ಸ್ ಇರುತ್ತೆ ಅದು ಬೇಸ್ಡ್ ಆನ್ ಇದೊಂದು ಸ್ಟೋರಿ ಹೋಗುತ್ತೆ ಮೋರ್ ಆಲಸ್ ನಿಮಗೆ ಮೂವಿನಲ್ಲಿ ನೋಡಿದ್ರೇ ಟೈಲರ್ನಲ್ಲಿ ನೋಡಿದ್ರೇ ನಿಮಗೆ ಡಿಫ್ರೆನ್ಸ್ ಸಿಗುತ್ತೆ ಎಲ್ರಿಗೂ ನಮಸ್ಕಾರ ಹೆಸರು ಖುಷಿ ಅಂತ ಮೂವಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ದೀನಿ ಚೆನ್ನಾಗಿದೆ ಇಂಟ್ರೆಸ್ಟಿಂಗ್ ಆಗಿದೆ ನರ್ವಸ್ ಇರುತ್ತೆ ಎಷ್ಟು ಖುಷಿ ಅಂತ ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ ಪೊಲೀಸ್ ಆಗಿ ಮಾಡಿದ್ದೀನಿ ಮೂವಿ ಚೆನ್ನಾಗಿದೆ ಇಂಟ್ರೆಸ್ಟಿಂಗ್ ಆಗಿದೆ ಗುಡ್ ಸಮ್ ಸ್ವಲ್ಪ ಹಂಗೆ ಯಾರೆಲ್ಲ ತಪ್ಪು ಮಾಡಿರ್ತಾರೆ ಅವ್ರಿಗೆ ಸ್ವಲ್ಪ ಆ್ಯಕ್ಷನ್ಸ್ ಹಾಂ ಆ್ಯಕ್ಷನ್ಸ್ ನಾನು ಇದೆ ಫಸ್ಟ್ ಫ್ರೆಷರ್ ಸ್ಕ್ರೀನ್ ಮೇಲೆ ರೂಡಾಗಿ ಕಾಣಿಸ್ತಾರೆ ಇಲ್ಲಿ ಅವ್ರು ಮಾತಾಡೋಕ್ಕೆ ಭಯಪಡ್ತಾಯಿದ್ರೆ ಅವ್ರದ್ದು ಒಂಥರ ಟೆರರ್ ಕ್ಯಾರೆಕ್ಟರು ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ ಅವರು ಪ್ರತಿಯೊಂದು ಸ್ಟೇಜಲ್ಲಿ ತುಂಬ ಚೆನ್ನಾಗಿದೆ ಅವ್ರದ್ದು ಅಷ್ಟು ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು ತುಂಬ ಟೆರರು ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ ತುಂಬ ರೂಡಾಗೂ ಇದ್ದಾರೆ ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು ನಮಸ್ಕಾರ ನಾನು ಮೋರ್ ದೆನ್ ಫಿಫ್ಟಿ ಮೂವೀಸ್ ಆಗಿದೆ ನಮಸ್ಕಾರ ನಂದಿದು ಒಂದು ಐವತ್ತನೇ ಮೂವಿ ಅಂತ ಹೇಳ್ಬೋದು ಫಿನಿಕ್ಸ್ ಒಂದು ಒಳ್ಳೆಯ ಟೈಟ್ಲು ಇರೋ ಅಂತ ಅಂದಿದ್ದು ಸೊ ಈ ಸಿನಿಮಾ ನಾವೇ ಯಾಕೆ ಮಾಡಬಾರ್ದಾಗಿತ್ತು ಮ್ಯೂಸಿಕ್ ಅಂತ ಅಂದ್ಕೊಂಡಿದ್ದೆ ಬಟ್ ಆ ಟೈಮಲ್ಲಿ ಡಿಸ್ಕಷನ್ ಆದಾಗ ಮುಹೂರ್ತ ಆದಾಗ ಇದೇ ಟೈಟ್ಲ್ ಇಟ್ಕೊಂಡೇ ಮಾಡಿದರು ಸೊ ಇವಾಗ ಫೈನಲಿ ಅಂತೂ ಇದೇ ಟೈಟ್ಲಲ್ಲೇ ಶೂಟಿಂಗ್ ಮುಗಿಸಿದ್ದಾರೆ ಇದರಲ್ಲಿ ನಾನು ಒಂದು ಐದು ಸಾಂಗು ಮತ್ತು ಒಂದು ಟೀಸರೆಲ್ಲ ಮನೆ ಈಗ ಬಿಟ್ಟು ಮಾಡ್ತಾಯಿದ್ದೀವಿ ಸೊ ಐದು ಸಾಂಗ್ ಬರುತ್ತೆ ಒಂದು ಸಾಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಸೊ ಇನ್ನೂ ನಾಲ್ಕು ಸಾಂಗ್ ಕಂಪೋಸ್ ಮಾಡ್ತಾಯಿದ್ದೀವಿ ದಿ ಬೆಸ್ಟ್ ಸೌಂಡಿಂಗ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಬೇರೆ ಇಲ್ಲ ಅದಿನ್ನೂ ಪ್ಲ್ಯಾನ್ ಮಾಡಿಲ್ಲ ಟೈಟಲ್ ಸಾಂಗ್ ಮಾಡಬೇಕು ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಈಗ ಒಂದು ಸಾಂಗು ಮತ್ತು ಟೀಸರ್ ಇದೆ ಇನ್ನೂ ಒಂದು ನಾಲ್ಕು ಸಾಂಗ್ ಕಂಪೋಸ್ ಇದ್ದೀವಿ ಸೊ ಒಂದು ಒಳ್ಳೆಯ ಔಟ್ಪುಟ್ ಬರುತ್ತೆ ಅಂತ ಅಂದ್ಕೊಡಿದ್ದೀನಿ ಎಲ್ಲ ಮಾಡಿದ್ದೆಲ್ಲ ಇಷ್ಟ ಆಗಿದೆ ಸೊ ಬೇರೆ ಥರ ಪ್ಲ್ಯಾನ್ ಇದ್ದೀವಿ ಮ್ಯೂಸಿಕ್ ಹೊಸಪೇಟೆ ಹತ್ತಿರ ಕುಷ್ಟಗಿ ಅಂತ ಬರುತ್ತೆ ಒಂದು ಹಳ್ಳಿ ಅಂತ ಬಂದು ಒಂದು ನಮ್ಮ ಡೈರೆಕ್ಟ್ರು ಒಂದು ಚಾನ್ಸ್ ಕೊಟ್ಟರು ಆ ಒಂದು ಲೀಡ್ ಕ್ಯಾರೆಕ್ಟ್ರ್ ಮಾಡಿಕೊಂಡು ಸೀರಿಯಲ್ ಮಾಡಿಕೊಂಡು ಹಾಗೆ ಸಿನಿಮಾಗಳನ್ನ ಮಾಡಿಕೊಂಡು ಏನೋ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು ಪಾತ್ರ ಹಾಯ್ ನಮಸ್ತೆ ನಾನು ನಂದಿನಿಕ ಮಯ್ಯ ಅಂತ ಕನ್ನಡದಲ್ಲಿ ಸುಮಾರು ಮೂವೀಸ್ ಮಾಡಿದ್ದೀನಿ ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದು ನನಗೆ ಹೊಸೂರು ವೆಂಕಟ್ ಸರ್ ಡೈರೆಕ್ಟರ್ ವೆಂಕಟ್ ಸರ್ ಇದಕ್ಕೂ ಮುಂಚೆ ಗಡಿ ಮೂವಿ ಅಂತ ಒಂದು ಮಾಡಿದ್ದೆ ಅವ್ರ ಜೊತೆಲ್ಲೇ ವಿಲ್ಲನ್ ಪಾತ್ರ ಮಾಡಿದ್ದೆ ಆ್ಯಂಡ್ ಇದರಲ್ಲೂ ಕೂಡ ವಿಲ್ಲನ್ ರೋಲ್ ಮಾಡ್ತಾ ಇದ್ದೀನಿ ಏನಾದರೂ ಕೇಳೋದಿ ವಿಲನ್ನಾಗಿ ಏನು ಮಾಡ್ತೀನಿ ಆ್ಯಕ್ಚುಲಿ ಸುನಿಲ್ ಕುಮಾರ್ ಸರ್ ವಿಲನ್ ಮಾಡ್ತಿದ್ದಾರೆ ಅವ್ರ ಸಪೋರ್ಟಿಂಗ್ ರೋಲ್ ಮಾಡ್ತಾರೆ ಒಳ್ಳೆ ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾ ಇರ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರ್ಲಿ ಹೊಸ ಹೊಸ ಮುಖಗಳನ್ನ ನಾವು ನೋಡೋಣ ಪ್ರತಿಭೆ ನೋಡೋಣ ಎಲ್ಲರಿಗೂ ಪ್ರೋತ್ಸಾಹ ಕೊಡೋಣ ಈಗ ನೀವ್ ಕೊಡೋ ಪ್ರೋತ್ಸಾಹ ಬರೀ ಚಪ್ಪಾಳೆ ಪ್ಲೀಸ್ ಚಪ್ಪಾಳೆ <laughs> निगान करेंगे। <ने. laughs> <laughs> ये लेगो थोड़ी है आग तो ना, अल्लू ए थोड़ी, शिक्षा चंदा ओड़ी, रूम देना ओड़ी, हम पन्नर डाइन डास भी ओड़ेगे। हाँ, मेन लीडर इधर। हाँ, ओके, ओके। Ready?